ಬದುಕಿನಲ್ಲಿ ಏನಾದರೂ ಇದೆಯಾ ಅಥವಾ ನಾವು ಬದುಕೋದ್ರಲ್ಲಿ ಏನಾದರೂ ಇದೆಯಾ ಅಂದಾಗ ನಾನು ಹೇಳೋದು, ಬದುಕಿನಲ್ಲಿ ಎಲ್ಲವೂ ಇದೆ, ಆದರೆ ನಾವು ಬದುಕೋದ್ರಲ್ಲಿ ಏನೂ ಇಲ್ಲ. ಹಾಗಾದರೆ ಬದುಕಿನಲ್ಲಿ ಏನಿತ್ತು? ಬೆಳಗ್ಗೆಯಿಂದ ಸಂಜೆಯವರೆಗೂ ಹೊಲದಲ್ಲಿ ದೈಹಿಕವಾಗಿ ದುಡಿಯೋದಿತ್ತು, ಮೈಕೈಗೆ ಚೆನ್ನಾಗಿ ವ್ಯಾಯಾಮವಾಗ್ತಿತ್ತು, ಚೆನ್ನಾಗಿ ಹಸಿವಾಗ್ತಿತ್ತು. ಆ ಹಸಿವ ನೀಗಿಸಲು ಎಣ್ಣೆ ಇಲ್ಲದ, ಕೊಲೆಸ್ಟ್ರಾಲ್ ಇಲ್ಲದ, ರಾಸಾಯನಿಕ ಮಿಶ್ರಣವಿಲ್ಲದ, ಟೇಸ್ಟಿಂಗ್ ಪೌಡರ್ ಇಲ್ಲದ ರಾಗಿ ಮುದ್ದೆ, ಬತ್ಸಾರು, ಸೊಪ್ಪನೀರು, ಉಪ್ಸಾರು, ತಿಳಿ ಸಾರಿತ್ತು. ಗಟ್ಟಿ ಚಟ್ನಿ, ಜೋಳದ ರೊಟ್ಟಿ, ಮೊಸರು, ನಾಲ್ಕೈದು ಥರದ ತರಕಾರಿ ಪಲ್ಯ ಅದರಲ್ಲಿ ಇರ್ತಿತ್ತು. ದಾಹ ನೀಗಿಸಲು ಮಡಿಕೆಯಲ್ಲಿ ಲವಣಾಂಶಗಳನ್ನು ತುಂಬಿಕೊಂಡ ತಣ್ಣನೆಯ ನೀರಿರ್ತಿತ್ತು. ಕುಡಿದು ಮನೆ ಮಂದಿಯೆಲ್ಲ ಮನದ ಮಾತನ್ನ ಮಾತನಾಡ್ತಿದ್ದರೆ ಹಾಗೆಯೇ ನಿದ್ದೆ ಬಂದು ಬಿಡ್ತಿತ್ತು. ಅದೇ ಪ್ರಕೃತಿಯಲ್ಲಿನ ಪ್ರಾಣಿ ಪಕ್ಷಿಗಳೊಂದಿಗೆ ಎಚ್ಚರವಾಗ್ತಿತ್ತು. ಮತ್ತೆ ಅದೇ ದುಡಿಮೆ, ಅದೇ ಊಟ, ಜೀವನ ಹಾಗೆಯೇ ಹಾಯಾಗಿ ಸಾಗುತ್ತಿತ್ತು. ಹಾಗಾದರೆ ನಾವು ಬದುಕೋದ್ರಲ್ಲಿ ಏನಿದೆ? ಒಳ್ಳೆಯ ಶಿಕ್ಷಣ ಇದೆ, ಚೇರ್ ಮೇಲೆ ಕುತ್ಕೊಂಡು ಮಾಡೋ ಆರಾಮದ ಕೆಲಸ ಇದೆ, ಆಫೀಸಿನಿಂದ ಮನೆಗೆ ಬಂದರೆ ಅರ್ಥವಿಲ್ಲದ ಮುಗಿಯದ ಸೀರಿಯಲ್ ಇದೆ, ಜನಕ್ಕೆ ಎಷ್ಟೇ ಭಯ ಆದರೂ ಪರವಾಗಿಲ್ಲ, TRPಗೋಸ್ಕರ ಹಸಿ ಹಸಿ ಸುಳ್ಳು ಹೇಳೋಕೆ ಸುದ್ದಿ ಮಾಧ್ಯಮ ಇದೆ. ಆಫೀಸಲ್ಲೂ ದೈಹಿಕವಾಗಿ ಕೆಲಸ ಇಲ್ಲ, ಮನೆಗೆ ಬಂದರೂ ದೈಹಿಕವಾಗಿ ಕೆಲಸ ಇಲ್ಲ. ರಾತ್ರಿ 10, 11ಆದರೂ ನಿದ್ದೆ ಬರಲ್ಲ. ತಿನ್ನೋಕೆ ಪಿಜ್ಜಾ, ಬರ್ಗರ್ ಇದೆ, ಗೋಬಿ ಮಂಚೂರಿ ಇದೆ, ಪಾನಿಪುರಿ ಇದೆ, ಟೇಸ್ಟಿಂಗ್ ಪೌಡರ್ನಲ್ಲೇ ಬೆಂದು ಹೋದ ಫಾಸ್ಟ್ ಫುಡ್ ಇದೆ. ಚಿಕ್ಕ ವಯಸ್ಸಿಗೇನೆ BP ಇದೆ, ಶುಗರ್ ಇದೆ, ಗ್ಯಾಸ್ಟ್ರಿಕ್ ಇದೆ, ಅಸಿಡಿಟಿ ಇದೆ. ಹೀಗಾಗಿ ಏರಿಯಾಗೊಂದು ಆಸ್ಪತ್ರೆ ಬಂದಿದೆ. ಹಾಗಾದರೆ ಆ ಬದುಕಿನಲ್ಲಿ ಏನಿತ್ತು? ತಂಪಾದ ಗುಡಿಸಲಿತ್ತು, ತಣ್ಣನೆಯ ಮಣ್ಣಿನ ಮಾಳಿಗೆಯ ಮನೆಯಿತ್ತು, ಕಲ್ಲಿನ ಮನೆಯಿತ್ತು, ಕಟ್ಟಿಗೆಯ ಮನೆಯಿತ್ತು. ಆ ಮನೆಗಳಿಗೆ ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲಕ್ಕೆ ಹೊಂದಿಕೊಂಡು ನಮ್ಮನ್ನು ಕಾಲಕ್ಕೆ ತಕ್ಕಂತೆ ಪೋಷಿಸುವ ಗುಣವಿತ್ತು. ಹಳ್ಳ ಕೊಳ್ಳದ ನೀರೇ ಕುಡಿಯಲಿಕ್ಕಿತ್ತು. ಲವಣಾಂಶಗಳ ಕೊರತೆಯೇ ಇಲ್ಲದಾಗಿತ್ತು. ಚಿಂತೆ ಮಾಡಲು ಆಸೆಯೇ ಇಲ್ಲದ ಬದುಕು ಅವರದಾಗಿತ್ತು. ಇನ್ನು ಚಿಂತೆಗೆ ಅವಕಾಶ ಎಲ್ಲಿತ್ತು? ಕುಡಿಯಲು ಎಳೆನೀರು, ಕಬ್ಬಿನ ಹಾಲು, ಮಜ್ಜಿಗೆ ಇತ್ತು, ಹಣ್ಣಿನ ರಸವಿತ್ತು, ಬದುಕು ರಸವತ್ತಾಗಿತ್ತು. ನಾವು ಬದುಕೋದ್ರಲ್ಲಿ ಏನಿದೆ? ಸಿಮೆಂಟಿನ ಮಹಡಿ ಇದೆ. ಬೇಸಿಗೆಯಲ್ಲಿ ಅದು ಸೂರ್ಯನ ಶಾಖಕ್ಕೆ ಹೊರಸೂಸುವ ಕೆಮಿಕಲ್ಸಿನ ವಿಷವಿದೆ. ಗೊತ್ತಿದ್ದು ಅದನ್ನು ಕುಡಿದು ಬದುಕುವ ಅನಿವಾರ್ಯತೆ ಇದೆ. ಕೆಮಿಕಲ್ಸ್ನಿಂದಲೇ ತುಂಬಿದ ತಂಪು ಪಾನೀಯವಿದೆ. ನಾವು ತಿನ್ನುವ ಸಂಪೂರ್ಣ ಆಹಾರ ಬೆರಕೆ ವಿಷದಿಂದ ಕೂಡಿದೆ, ಬೆರಕೆಯ ವಿಷವಾಗಿದೆ. ಆದರೂ ಅದನ್ನೇ ತಿಂದು ಬದುಕುವ ಅನಿವಾರ್ಯತೆ ನಮಗೊದಗಿದೆ. ಹೌದು, ನಾನು ತಿನ್ನೋ ಎಣ್ಣೆ ಒಳಗೆ ವಿಷ ಐತಿ, ಕೆಮಿಕಲ್ ಐತಿ, ಆ ಎಣ್ಣೆ ಸರಿ ಇಲ್ಲ ಅನ್ನೋ ನನಗೆ ಗೊತ್ತು, ನಿನಗೆ ಗೊತ್ತು, ಎಲ್ರಿಗೂ ಗೊತ್ತು. ಹೆಂಗೆ ಬಿಡೋಕ್ಕಾಗತ್ತೆ?
ನೂರಾರು ಕಿಲೋಮೀಟರ್ ದೂರದಿಂದ ಬೆಂಗಳೂರಿಗೆ ನೀನು ದುಡಿಯಕ್ಕೆ ಬಂದಿದೀಯಾ? ಅಲ್ಲಿ ನಿನಗೆ ಬೇಕಾಗಿರೋ ಒರಿಜಿನಲ್ ಎಣ್ಣೆನ ಬೆಳೆದು ಕೊಡೋಕೆ ರೈತ ಇದ್ದಾನ? ಶೇಂಗಾನೋ, ಸೋಯಾಬಾನೋ, ಸೂರ್ಯಪಾನನೋ, ಕುಸುಬಿನೋ ಯಾವುದಾದ್ರೂ ಮಿಷಿನ್ಗೆ ಆಡಿಸ್ಕೊಂಡು ಬಂದು ಅದನ್ನು ಒಳ್ಳೆ ಪ್ಯೂರ್ ಆಗಿರೋ ಎಣ್ಣೆ ತಿನ್ನಬೇಕು ಅಂದ್ರೆ ಆಗುತ್ತಾ ಬೆಂಗಳೂರಲ್ಲಿ? ಸಾಧ್ಯನೇ ಇಲ್ಲ. ನಾವು ಬದುಕೋದ್ರಲ್ಲಿ ಏನು ಬಂದಿದೆಯೋ ಅದನ್ನು ತಿಂದು ಬದುಕಿ ಸಾಯಬೇಕು ಅಷ್ಟೆ. ಅದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ. ನಾವು ಬದುಕಲೇಬೇಕು ಅಂದರೆ ನಮ್ಮೂರಿಗೆ ಬರಬೇಕು, ಹಳ್ಳಿಗೆ ಬರಬೇಕು, ಅಲ್ಲೇ ಬದುಕಬೇಕು. ದೂರ ದೂರ್ಗೋಗಿ ಆರೋಗ್ಯ ಕೆಡಿಸ್ಕೊಂಡು ಅಲ್ಲಿ ನೀ ಹಣ ಸಂಪಾದನೆ ಮಾಡಿಕೊಂಡು ಆರೋಗ್ಯ ಕೆಟ್ಟ ಮೇಲೆ ಅದನ್ನು ಊರಿಗೆ ತಂದು ಅಲ್ಲಿ ಆರೋಗ್ಯ ಹದಗೆಟ್ಟು ಬಂದ ಮೇಲೆ ಆ ಆರೋಗ್ಯ ಸುಧಾರಿಸ್ಕೊಳ್ಳೋಕ್ಕೆ ದುಡ್ದಿದ್ದ ದುಡ್ಡೆಲ್ಲನೂ ಮತ್ತೆ ಆಸ್ಪತ್ರೆಗೆ ಹಾಕಿ ಬೇಕಾ ಬದುಕಿದು? ಈ ಬದುಕು ಬದುಕೋಕ ನಾವು ಸಿಟಿಗೆ ಹೋಗೋದು? ಹಂಗನ್ ಮಾತ್ರಕ್ಕೆ ನಾವು ಸಿಟಿಗೆಲ್ಲ ಬೈತೀನಿ ಅಂತ ಅಲ್ಲ, ಅನಿವಾರ್ಯ. ಅಲ್ಲಿ ಹೋದ್ಮೇಲೆ ಹಾಗೆ ಬದುಕಬೇಕು. ಅದನ್ನ ಬಿಟ್ಟರೆ ಬದುಕಿಲ್ಲ. ಇಲ್ಲ ನೀನು ನಿಮ್ಮ ಊರಿಗೆ ಬರಬೇಕು, ನಿಮ್ಮ ಹಳ್ಳಿಗೆ ಬರಬೇಕು. ಏನು ಮಾಡ್ತೀಯಾ? ಒಟ್ಟಿನಲ್ಲಿ ಒಂದು ಮಾತಂತೂ ಸತ್ಯ, ಆರೋಗ್ಯವೇ ಭಾಗ್ಯ. ಎಲ್ಲ ಸಿರಿ ಸಂಪತ್ತಿಗಿಂತ ಆರೋಗ್ಯದ ಸಂಪತ್ತೇ ದೊಡ್ಡದು. ಇಷ್ಟೆಲ್ಲ ತಿಳಿದು ತಿಳಿದು ನಾವು ಮತ್ತೂ ಅಲ್ಲಿಗೆ ಹೋಗ್ತೀವಿ, ಮತ್ತೂ ಏನೋ ಮಾಡ್ತೀವಿ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ನಮಸ್ಕಾರ.